ಸಾವು ಸಂಗರವ ಏರಿ ಮುಳುಗುವ ಅರಿಯದೇನನು ಸರತಿಯಲ್ಲಿ ರವಿಯೋ.
ತೋರುತ್ತಲೇ ಲಘು ಬಗೆಯ ವರುಷವು ಮೋರೆಗಳ ಕಳಚಿಡುತ್ತ ಮರೆಯಾರಿಯೇ.
ತೀರಿದವು ದಶಗಳಿರಡನಾವರೆವೆ ಮುಂಗತೆಯ.
ಆ
ಒಂದೇ ತೋಟಿನ ಜೋಡಿ ಸುಮಗಳು,
ಒಂದು ತೋಟಿನ ಜೋಡಿ ಸುಮಗಳು,
ಒಂದೇ ತೋಟಿನ ಜೋಡಿ ಸುಮಗಳು,
ಒಂದೇ ವದನದ ಎರಡು ಕಂಗಳು,
ಒಂದೇ ವದನದ ಎರಡು ಕಂಗಳು. ಬಂದರು ಅಮೋಘ ಮನೋಜರು,
ಬಂದರ ಅಮೋಘ ಮನೋಜರು ಒಂದೆರಡಾಗಿ.
ಒಂದುಗೂಡುತ್ತ ಹರುಷದೇ.
ಒಂದೆರಡಾಗಿ
ಗುರುಭ್ಯೋ ನಮಃ. ಆತ್ಮೀಯ ಮನೋಜ, ಗುರು ಜ್ಞಾನನೇತ್ರದ ಆಶ್ರಮ ಪರಿಸರವಿದು.
ಹೋಗಲೇ ಅಮೋಘ. ಹೌದೌದು,
ಸಾಗಿದಂತ ನಮ್ಮ ವಿದ್ಯಾರ್ಥಿ ಜೀವನ ಅದು ಬಂಗಾರದ ಕ್ಷಣ ಅಲ್ವೇ ಗೆಳೆಯ.
ಹಾ, ಖಂಡಿತವಾಗಿ.
ಹನ್ನೆರಡು ವರ್ಷಗಳ ಸುದೀರ್ಘವಾದ ವಿದ್ಯಾರ್ಥಿ ಜೀವನವೆಂಬುದು ಹನ್ನೆರಡು ದಿನಗಳು ಕಳೆದ ಅನುಭವ ನಮಗಾಯಿತು.
ಹಾ, ಹ್ಞೂ, ಯಾಕೆ?
ಯಾಕೆ? ವಿದ್ಯೆ ಮೇಲಿಟ್ಟ ಶ್ರದ್ಧೆ, ಗುರುವಿನ ಮೇಲಿಟ್ಟ ಭಕ್ತಿ ಎನ್ನುವುದು ಅಷ್ಟು ಸುದೀರ್ಘವಾದಂಥ ದಿನಗಳನ್ನು ಬಹಳ ಬೇಗ ಕಳೆದ ಅನುಭವವಾಯಿತು.
ಹೌದು, ಹಾ, ಹ್ಞೂ, ಖಂಡಿತವಾಗಿ.
ಇವತ್ತಿನ ದಿವಸ ಗುರು ಪೂರ್ಣಿಮೆ.
ಹಾ, ಹೌದು,
ಎಲ್ಲ ವಿದ್ಯಾರ್ಥಿಗಳು ದೆಸೆಗಳನ್ನು ಪೂರೈಸಿ ಅವರವರ ಮನೆಗೆ ಹೊರಡುವಂತಹ ಶುಭ ಕ್ಷಣವಿದು.
ಹಾ
ಗುರುಗಳಿಗೆ ಮಂತ್ರಾಕ್ಷತನ ಕೊಟ್ಟು ಶಿರವನ್ನ ಬಾಗಿ ಅತ್ತ ಕಡೆಗೆ ಸಾಗುತ್ತಾ ಇದ್ದಾರೆ.
ಹಾ,
ಈ ಹೊತ್ತಿಗೆ ನಾನು ಎಣಿಸಿಕೊಂಡಿದ್ದೆ ಗೆಳೆಯ, ನಮ್ಮಿಬ್ಬರ ಗೆಳೆತನದ ಅನೂಹ್ಯವಾದಂತಹ ದಿನಗಳನ್ನು ನೆನಪಿಸಿಕೊಳ್ತಾ ಇದ್ದೇನೆ.
ಏನು ಗೆಳೆಯದು? ಹಾ ಹಾ ಹಾ,
ಒಡಹುಟ್ಟನ್ನಾದರೂ ಮರೆಯಬಹುದು, ಒಡನಾಡಿಗಳನ್ನು ಮರೆಯುವುದು ಬಹಳ ಕಷ್ಟ ಎನ್ನುವ ಹಾಗೆ.
ಖಂಡಿತವಾಗಿ.
ಇಷ್ಟು ದಿನಗಳಲ್ಲಿ ನಿನ್ನನ್ನು ನಾನು ಎಷ್ಟು ಅರ್ಥೈಸಿಕೊಂಡಿದ್ದೇನೆ, ನನ್ನನ್ನು ನೀನು ಎಷ್ಟು ಅರ್ಥೈಸಿಕೊಂಡಿದ್ದೀಯ ಎಂಬುದನ್ನು ತಿಳಿಯುವುದಕ್ಕೆ ಬೇಕಾಗಿ ನಿನ್ನಲ್ಲಿ ಕೆಲವಷ್ಟು ಮಾತನಾಡಬೇಕು ಎನ್ನುವ ಹಾಗೆ.
ಹಾ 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 ಹಾ, ಹ್ಞೂ, ಹೌದಾ?
ಯಾಕೆ ಗೊತ್ತಾ?
ಹಾ, ಹೌದು, ಹಾ,
ನಾಳೆ ಅಂದ್ರೆ ಮನೆಗೆ ಹೋಗ್ತಾ ಇದ್ದೀನಿ ನೀನು, ನನಗೆ ಹೋಗುವುದಕ್ಕೆ ಸಾಧ್ಯ ಇಲ್ಲ. ಕಳೆದ ದಿನಗಳು ಮತ್ತೆ ಮರುಕಳಿಸ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಖಂಡಿತ ಇಲ್ಲ.
ಆ ದಿನಗಳನ್ನು ಒಂದು ಕ್ಷಣಕ್ಕಾದ್ರೂ ನೆನಪಿಸಿಕೊಂಡ್ರೆ ಬುದ್ಧಿವಂತರಾಗುವುದಕ್ಕೆ ಸಾಧ್ಯ.
ಹಾ, ಹೌದೌದು.
ಹೇಳ.
ಏನದು?
ಕುಂಚನಾನಾದರೆ ಬಣ್ಣ ನೀನಲ್ಲವೇ, ಹಂಚುವೆ ಬಾಳನೆ ಓ ಗೆಳೆಯ. ಕುಂಚನಾನಾದರೆ ಕುಂಚನಾನಾದರೆ ಬಣ್ಣ ನೀನಲ್ಲವೇ,
ಬಣ್ಣಾನಿ ಅಲ್ಲವೇ ಕುಂಚನಾನಾದರೆ ಕುಂಚನಾನಾದರೆ
ಬಣ್ಣ ನೀ ಅಲ್ಲವೇ, ಬಣ್ಣ ನೀ ಅಲ್ಲವೇ, ಹಚ್ಚುವೆ ಬಾಳನೆ ಓ ಗೆಳೆಯ,
ಹಂಚುವಿ ಬಾಳನೆ ಓ ಗೆಳೆಯ,
ಹಚ್ಚುವೆ ಬಾಳನೆ ಓ ಗೆಳೆಯ, ಓ ಗೆಳೆಯ, ಓ ಗೆಳೆಯ. ಮಿಂಚು ನೀನಾದರೆ ಗುಡುಗು ಮಿಂಚು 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 ನೀನಾದರೆ ಗುಡುಗು ನಾನಲ್ಲವೇ, ಗುಡುಗು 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 ನಾನಲ್ಲವೇ.
ಮಿಂಚು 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 ನೀನಾದರೆ ಗುಡುಗು ನಾನಲ್ಲವೇ.
ವಂಚನೆ ಸಹಿಸೇನು ಓ ಗೆಳೆಯ,
ವಂಚನೆ ಸಹಿಸೇನೋ, ವಂಚನೆ ಸಹಿಸೇನೋ, ವಂಚನೆ ಸಹಿಸೇನೋ ಓ ಗೆಳೆಯ, ಓ ಗೆಳೆಯ, ಓ ಗೆಳೆಯ.
ಜನನಾದರೆ ಬಣ್ಣ ನೀನಲ್ಲವೇ, ಹಂಚುವೆ ಬಾಳನೆ ಓ ಗೆಳೆಯ. ಮಿಂಚು ನೀನಾದರೆ ಗುಡುಗು ನಾನಲ್ಲವೇ, ವಂಚನೆ ಸಹಿಸೆವು ಓ ಗೆಳೆಯ.
ಮಿಂಚು ನೀನಾದರೆ
ಗುಡುಗು ನಾನಲ್ಲವೇ, ಗುಡುಗು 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 ನಾನಲ್ಲವೇ, ವಂಚನೆ ಸಹಿಸೆವು ಓ ಗೆಳೆಯ, ಆ ಗೆಳೆಯ, ಓ ಗೆಳೆಯ. ತತ್ತಿನ್ನ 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 ತಿನ್ನ.
ಮತಿಯೋ ನೀನಾದರೆ ಕೃತಿಯು ನಾನಲ್ಲವೇ. ಮತಿಯೋ ನೀನಾದರೆ ಮತಿಯೋ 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 ನೀನಾದರೆ ಕೃತಿಯು ನಾನಲ್ಲವೇ, ಕೃತಿಯು ನಾನಲ್ಲವೇ.
ಮತಿಯು ನೀನಾದರೆ, ಮತಿಯು ನೀನಾದರೆ, ಮತಿಯು ನೀನಾದರೆ ಕೃತಿಯು ನಾನಲ್ಲವೇ, ಕೃತಿಯು ನಾನಲ್ಲವೇ.
ಮಿತಿ ಕಾಣದೆಮ್ಮಳು ಓ ಗೆಳೆಯ, ಮಿತಿ ಕಾಣದೆಮ್ಮಳು ಓ ಗೆಳೆಯ. ಗತಿಯೋ ನಾನಾದರೆ, ಗತಿಯೋ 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 ನಾನಾದರೆ ಶ್ರುತಿಯು ನೀನಲ್ಲವೇ. ಆ ಗತಿಯು ನಾನಾದರೆ ಶ್ರುತಿಯು ನೀನಲ್ಲವೇ, ಶ್ರುತಿಯು ನೀನಲ್ಲವೇ, ಶ್ರುತಿಯು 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 ನೀನಲ್ಲವೇ. ಜೊತೆಯಿರೆ ಜಯವಿದೆ ಓ ಗೆಳೆಯ,
ನಾವು ಜೊತೆಗಿರ ಜಯವಿದೆ,
ಜೊತೆಯಿರೆ ಜಯವಿದೆ, ಜೊತೆಯಿರೆ ಜಯವಿದೆ, ಜೊತೆಯಿರೆ ಜಯವಿದೆ, ಜೊತೆಯಿರೆ ಜಯವಿದೆ ಓ ಗೆಳೆಯ ಬಾ ಗೆಳೆಯ. ಜೊತೆಯಿರೆ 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 ಜಯವಿದೆ ಓ ಗೆಳೆಯ ಓ ಗೆಳೆಯ ಓ ಗೆಳೆಯ. ಮತಿಯು ನೀನಾದರೆ ಕೃತಿಯು ನನ್ನಲ್ಲವೇ, ಮಿತಿ ಕಾಣದೆಮ್ಮಳ್ ಓ ಗೆಳೆಯ.
ಗತಿಯು ನಾನಾದರೆ ಶ್ರುತಿಯು ನೀನಲ್ಲವೇ, ಜೊತೆಯಿರೆ ಜಯವಿದೆ ಓ ಗೆಳೆಯ.
ಗತಿಯು ನಾನಾದರೆ
ಶ್ರುತಿಯು ನೀನಲ್ಲವೇ,
ಜೊತೆಯಿರೆ ಜಯವಿದೆ, ಜೊತೆಯಿರೆ
ಜಯವಿದೆ
ಜೊತೆಯಿರೆ
ಜಯವಿದೆ ಜಯವಿದೆ ಜಯವಿದೆ
ಜೊತೆಯಿರೆ ಜಯವಿದೆ ಓ ಗೆಳೆಯ,
ನಾವು ಜೊತೆಗಿರ
ಜಯವಿದೆ ಓ ಗೆಳೆಯ, ಜೊತೆಯಿರೆ ಜಯವಿದೆ ಓ ಗೆಳೆಯ. ಮತಿಯು ನೀನಾದರೆ ಕೃತಿಯು ನಾನಲ್ಲವೇ, ಮಿತಿ ಕಾಣದೆಂಬುಳು ಓ ಗೆಳೆಯ.
ಗತಿಯೋ ನಾನಾದರೆ, ಗತಿಯೋ ಲಯದ ಗತಿಯೋ, ಗತಿಯು ನಾನಾದರೆ ಶ್ರುತಿಯೋ ನೀನಾದರೆ, ಶ್ರುತಿಯು ನೀನಲ್ಲವೇ, ಶ್ರುತಿಯೋ ನೀ ಅಲ್ಲವೇ.
ಜೊತೆಯಿರೆ ಜಯವಿದೆ ಓ ಗೆಳೆಯ, ಜೊತೆಯಿರೆ ಜಯವಿದೆ ಜಯವಿದೆ, ಜೊತೆಯಿರೆ ಜಯವಿದೆ ಓ ಗೆಳೆಯ, ಓ ಗೆಳೆಯ, ಓ ಗೆಳೆಯ. ಕುಂಚಾನಾದರೆ ಬಣ್ಣನಿ ಅಲ್ಲವೇ, ಹಂಚುವೆ ಬಾಳನೆ ಓ ಗೆಳೆಯ,
ಹಂಚುವೆ ಬಾಳನೆ
ಓ ಗೆಳೆಯ, ಓ ಗೆಳೆಯ, ಓ ಗೆಳೆಯ. ಆ ಆ.
ಆ ಆ
ಕುಂಚಾನನಾದರೆ
ಬಣ್ಣ ನೀನಲ್ಲವೇ.
ಹಣ್ಣು ಬಾರದೆ ಓ ಗೆಳೆಯ.
ನೀನ್ ಸತ್ಯ ಹೇಳಬೇಕು, ಇವತ್ತು ಈ ದಿವಸ ಮತ್ತೆ ಬರ್ಲಿಕ್ಕೆ ಸಾಧ್ಯವಾ?
ಏನು ಗೆಳೆಯ? ದೇವರಾಣೆ ಇಲ್ಲ.
ಹಾ ಹಾ, ಇಂದಿನ ನಮ್ಮ ಬದುಕಿನ ಭಾಗ್ಯೋದಯ ಎಂಬ ಹಾಗೆ ಭಾವಿಸಿಕೊಳ್ಳಬೇಕು.
ಹಾ ಹಾ ಮತ್ತೆ ಕಾಣುವುದಕ್ಕೆ ಸಾಧ್ಯವೇ ಇಲ್ಲ. ಹಾ, ಖಂಡಿತ ಹೌದು. ಹಾ.
ಯಾಕೆ?